ಹಾಕು ನೀನು.
ಹೂವು ಇಲ್ಲ, ಹೂವು ಎಲ್ಲ ತರಬೇಕು. ಹಾಯ್
ಟೈಮು ಅಮ್ಮ ನೋಡ್
ಹ್ಞೂ ನಡೀರಿ.
ಅಮ್ಮ ಬರ್ತೀರ ತಗೋಬಾ ತಿನ್ನಕ.
ಬಾ, ನಾನು ಕಷ್ಟಪಡ್ಸಿರೋದು.
ಹಾಂ ಆಯಿತು, ಏನಾರು ತಿನ್ನ ಅಪ್ಪಿ. ಬಾಯ್. ಇವನು ಬರಲ್ವಂತೆ, ಹೊಸ ವರ್ಷ ಹೆಂಗೆ ಕೂತ ನೋಡಿ ಇನ್ನ. ಬಾಯ್, ಹುಷಾರಪ್ಪಿ. ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ ಇಲ್ಲೇ.
ಈ ಕೂದ್ಲು ಹೆಂಗ್ ಸರಿ ಮಾಡ್ಕೊಂಡು ಕೂತ್ಕೊಂಡಿದ್ದೀರ?
ಹ್ಞೂ ಬಿಡವ ಇರಲಿ.
ಮನುಕ
ನೋಡಿ ಹೆಂಗೆ ಕಾಣಿಸ್ತಿದ್ಯಾ ನೋಡು ನೀನಿಗೆ ನೀನೇ. ಅಪ್ಪಿ ರೂಮ್ದು ಲೈಟ್ ಆಫ್ ಮಾಡು. ನೀನು ಆಫ್ ಮಾಡಲ್ಲ, ನಾನು ಇದ್ದಂಗೆ ಆಫ್ ಮಾಡು. ನೀನು ಆಫ್ ಮಾಡಲ್ಲ.
ಇದನ್ ಬಿಡ್ಸಕ್ಕೆ
ಹನ್ನೆರಡುವರೆ, ಹ್ಞೂ ಒಂದು ಗಂಟೆ ಏನೋ.
ಇಲ್ಲೊಂಚೂರು.
ಹಾಂ ಇಲ್ಲೊಂಚೂರು. ಏ ಇದೇನಿದು twenty five
Bye bye twenty twenty five.
bye bye twenty ಫೈವ್ನಾ ಅದು? ಗೇಟ್ ತಳ್ಳಂಗೇನೆ. ರಾತ್ರಿ ಒಂದೂವರೆ ತನಕನೂ ಬಂದಿಲ್ಲ ಈ ಚಿತ್ರ ಬಿಡಿಸೋದಕ್ಕೆ, ಈ ರಂಗೋಲಿನ. ಇಲ್ಲೂ ಏನೋ ಬರ್ದವ್ರಲ್ಲ, ಇದೇನಿದು? Happy new year two thousand twenty six. Oh smiley.
ಮಾ ಹೇಳು ಏನಾದ್ರು.
ಏನು ಹೇಳೋದು, ಇಷ್ಟು ವರ್ಷ ಆದರೂ ಇವಾಗ ಬರ್ತಾ ಇದ್ದೀವಿ.
ಏ ಲಾಸ್ಟ್ ಸಂಡೇ ಏನೋ ಬಂದಿದ್ವಲ್ಲ, ಒನ್ ಮಂತು.
ಅಲ್ಲ, ಅವಾಗ ಅಲ್ಲಿಗೆ ಹೋಗಿದ್ದು, ಅಲ್ಲಿಗೆ ಹೋಗಿದ್ದು, ಇಲ್ಲಿಗೆ ಬಂದಿರಲಿಲ್ಲ.
ಹಿಂಗ್ ಬಂದ್ಬಿಟ್ಟು ಮತ್ತೆ ರಿಟರ್ನ್ ಹೋಗ್ಬಿಟ್ಟು ಹಂಗ ಹೋಗೋಣ ನಡೀರಿ ಅಷ್ಟೇ.
ಈ ದಿನ ಹೊಸ ವರ್ಷ ಆಗಿರೋದ್ರಿಂದ ನಿಮ್ಗಳಿಗೆಲ್ಲ ನಾನು ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿ ದೇವಸ್ಥಾನ ಹಾಗೇನೆ ದತ್ತ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನನ ದರ್ಶನ ಮಾಡಿಸ್ಬೇಕು ಅಂತ ತುಂಬ ಖುಷಿಯಿಂದ ಬಂದಿದ್ದೀನಿ. ಸಾಧ್ಯವಾದಷ್ಟು ಎಷ್ಟಾಗುತ್ತೋ ಅಷ್ಟು ಫೋಕಸ್ ಮಾಡಿ ದೇವ್ರನ್ನ ನಿಮಗೆ ತೋರಿಸ್ಕೊಡೋದ್ರಲ್ಲಿ ನಾನು ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಯಾವುದೇ ದೇವಸ್ಥಾನಗಳಲ್ಲಿ ಫೋಟೋ ತೆಗೆಯೋದಾಗ್ಲಿ ವಿಡಿಯೋ ಮಾಡೋದಾಗ್ಲಿ ನಿಷೇಧ ಆಗಿದೆ. ಆದರೆ ಹೊಸ ವರ್ಷ ಆಗಿರೋದ್ರಿಂದ ಸಾಧ್ಯವಾದಷ್ಟು ಜನಗಳಿಗೆ ನಾನು ದೇವ್ರನ್ನ ದರ್ಶನ ಮಾಡಿಸೋದಕ್ಕೋಸ್ಕರ ಅಷ್ಟೇ ವಿಡಿಯೋ ಮಾಡ್ತಾ ಇದ್ದೀನಿ.
ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡು.
ಅದು ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಹೊಸ ವರ್ಷ ಅಂದರೆ ನಾವೆಲ್ಲರೂ ದೇವಸ್ಥಾನಗಳಿಗೆ ಹೋಗೋದು. ಹಾಗಾಗಿ ದೇವಸ್ಥಾನಕ್ಕೆ ಬಂದು ತಮ್ಮೆಲ್ರಿಗೂ ಕೂಡ ದೇವ್ರ ದರ್ಶನ ಮಾಡೋ ಉದ್ದೇಶಕ್ಕಷ್ಟೇ ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಅಂದ್ರೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕಂತೂ ತುಂಬಾ ಚೆನ್ನಾಗಿದೆ. ನಾವ್ ಇದನ್ನ ಮೈಸೂರಲ್ಲಿ ಇದ್ದು ಕೂಡ ನೋಡಿರ್ಲಿಲ್ಲ. ಇದು ದತ್ತ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ. ಅದ್ರ ಹಿಂದೆನೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ತುಂಬಾ ಚೆನ್ನಾಗಿದೆ. ನಮ್ಗೆ ಗೊತ್ತೇ ಇರ್ಲಿಲ್ಲ ಇಷ್ಟು ಚೆನ್ನಾಗಿದೆ ದೇವಸ್ಥಾನ ಒಳಗಡೆ ಅಂತ. ಹೊರಗಡೆ ಮಾತ್ರ ಒಂದ್ಸರಿ ನಾವು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ದರ್ಶನ ಮಾಡ್ಕೊಂಡು ಹೋಗಿದ್ವಿ. ಹೊಸ ವರ್ಷ ಅಲ್ವಾ, ಎಲ್ಲರೂ ತೆಂಗಿನಕಾಯಿ ತಗೊಂಡ್ ಹೋಗ್ತಾ ಇದ್ರು ತುಂಬಾ ಜನ. ನಾನು ಹಂಗೇನೆ ಮನೆಗೊಂದು ತೆಂಗಿನಕಾಯಿ ಕಟ್ಟೋಣ ಅಂತ ಅನ್ಕೊಂಡೆ. ಸುಮಾರು ಜನ ಆ ಧರ್ಮಸ್ಥಳದಿಂದನೂ ತಂದು ಮನೆಗೆ ತೆಂಗಿನಕಾಯಿ ಕಟ್ತಾರಲ್ಲ ಹಾಗೆ ಅಂತ ಅನ್ಕೊಂಡು ನಾನು ಕೌಂಟ್ರಿಗೆ ಹೋಗಿ ನೂರು ರೂಪಾಯಿ ಕೊಟ್ಟು ತೆಂಗಿನಕಾಯಿನ ತಗೊಂಡೆ. ಆ ತೆಂಗಿನಕಾಯಿ ತಗೊಂಡ್ಮೇಲೆ ಹೇಳಿದ್ರು ಒಂದು ಚೀಟಿ ಹಾಕೊಡ್ತಾರೆ, ಚೀಟಿನಲ್ಲಿ ತೆಂಗಿನಕಾಯಿಗೆ ಒಂದು ನಂಬರು ಹಾಗೇನೆ ಅಲ್ಲಿ ಶ್ಲೋಕಗಳು ಕೂಡ ಇರುತ್ತೆ, ಕೆಲವು ನಿಯಮಗಳನ್ನ ಕೂಡ ಅಲ್ಲಿ ಆ್ಯಡ್ ಮಾಡಿರ್ತಾರೆ, ಅದನ್ನ ಪಾಲಿಸ್ಬೇಕಾಗತ್ತೆ. ಹದಿನಾರು ದಿನ ನಾವು ಶ್ಲೋಕನ ಹೇಳ್ಬೇಕಾಗತ್ತೆ.
ಮಮ್ಮಿ ನಾನು ಇಲ್ಲಿದ್ದೀನಿ, ಮಾಡು ನಿನ್ ಪಾಡುಗೆ.
ಈ ತೆಂಗಿನಕಾಯಿನ ತಗೊಂಡು ದೇವಸ್ಥಾನಗಳ ಒಳಗಡೆ ಹೋಗಿ ಅಲ್ಲಿ ಒಂದು ದಾರನೂ ಕೊಡ್ತಾರೆ, ತೆಂಗಿನಕಾಯಿ ಜೊತೆಗೆ ಒಂದು ದಾರ ಕೊಡ್ತಾರೆ, ಅದನ್ನ ಕೈ ಕಟ್ಕೋಬೇಕಾಗತ್ತೆ. ತೆಂಗಿನಕಾಯಿನ ತಗೊಂಡೋಗಿ ದೇವಸ್ಥಾನಕ್ಕೆ ಕೊಟ್ಟು ಅದನ್ನ ಪೂಜೆ ಮಾಡಿಸ್ಬೇಕಾಗತ್ತೆ. ನಾವು ಪೂಜೆ ಮಾಡಿಸ್ಬೇಕಾದ್ರೆ ನಮ್ಮ ಬೇಡಿಕೆಗಳನ್ನ ಇಟ್ಟು ಪೂಜೆ ಮಾಡಿಸ್ಬೇಕು. ಆ ಪೂಜೆ ಮಾಡಿಸಿದ್ಮೇಲೆ ಹದಿನಾರು ದಿನ ನಾವು ಮನೆಯಲ್ಲಿ ವ್ರತನ ಪಾಲಿಸ್ಬೇಕಾಗತ್ತೆ. ಅದರಲ್ಲಿ ನಿಯಮಗಳನ್ನ ಕೊಟ್ಟಿದ್ದಾರೆ. ಹದಿನಾರು ದಿನ ಆದ್ಮೇಲೆ ಹದಿನೇಳನೇ ದಿನ ಹೋಗಿ ನಾವು ತೆಂಗಿನಕಾಯಿನ ಕಲೆಕ್ಟ್ ಮಾಡ್ಕೊಂಡು ಮನೆಗೆ ತಂದು ಕಟ್ಟೋ ಅಂಥದ್ದು ಒಂದು ನಿಯಮನ ಮಾಡಿದ್ದಾರೆ.
ಓಡು ಮನಿ ಬೇಗ, ಇಲ್ಲ ಬಾಗ್ಲಾಕ್ತಾರೆ.
ಹದಿನಾರು ಪ್ರದಕ್ಷಿಣೆ ಮಾಡಿ ಈಗ ಮತ್ತೆ ನಾನು ದತ್ತ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದೆ. ಹೆಚ್ಚು ಕಮ್ಮಿ ಅವಾಗ್ಲೇನೆ ಎಂಟೂವರೆ ಆಗ್ಬಿಟ್ಟಿತ್ತು. ಬೇಗ ಕ್ಲೋಸ್ ಆಗುತ್ತೆ ಅಂತ ಅನ್ಕೊಂಡ್ವಿ. ಆದ್ರೆ ಸದ್ಯ ನಮ್ಮ ಪುಣ್ಯಕ್ಕೆ ಪೂಜೆಯನ್ನ ನಡೀತಾ ಇತ್ತು. ಎಲ್ಲ ಪೂಜೆ ಎಲ್ಲ ಮುಗಿಸಿ ದೇವ್ರ ದರ್ಶನ ಮಾಡ್ಕೊಂಡು ಸುತ್ತ ಒಂದು ಪ್ರದಕ್ಷಿಣೆ ಹಾಕೋಣ ಅಂತ ಅಂದ್ಬಿಟ್ಟು ಸುತ್ತ ಪ್ರದಕ್ಷಿಣೆ ಹಾಕೊಂಡ್ವಿ. ತುಂಬಾ ಚೆನ್ನಾಗಿತ್ತು ದೇವಸ್ಥಾನ ಅಂತೂ. ತುಂಬಾನೇ ಕಾಮಾಗಿ ದೇವಸ್ಥಾನಗಳಿಗೆ ಹೋದ್ರೇನೆ ಒಂಥರ ಖುಷಿ ಇರುತ್ತೆ. ಅದ್ರಲ್ಲೂ ಹೊಸ ವರ್ಷ ತುಂಬಾ ವಿಶೇಷವಾಗಿ ಪೂಜೆ ಕೂಡ ಮಾಡಿದ್ರು. ನಮ್ಗಂತೂ ಮನಸ್ಸಿಗೆ ತುಂಬಾ ಖುಷಿ ಆಯ್ತು. ದೇವಸ್ಥಾನಕ್ಕೆ ಹೋಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಅಲ್ಲಿ ಸಾಧ್ಯವಾದಷ್ಟು ಎಷ್ಟಾಗುತ್ತೋ ಅಷ್ಟು ವಿಡಿಯೋಗಳನ್ನ ಮಾಡ್ಕೊಂಡು, ಅಂತೂ ಬೈತಾನೆ ಇದ್ರು ವಿಡಿಯೋ ಮಾಡ್ಬೇಡಿ ಅಂತ. ನಮ್ ಕೈನಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಜನರಿಗೆ ನಾವು ದೇವ್ರನ್ನ ದರ್ಶನ ಮಾಡ್ಸೋಣ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡ್ಕೊಂಡ್ವಿ.
ಲಾಸ್ಟ್ ಅವತಾರ ಕಲ್ಕಿ.
ಚೆನ್ನಾಗಾಯ್ತು ನೋಡೋದು.
ಹ್ಮ್, ಚೆನ್ನಾಗೈತೆ.
ಇದು ರಾಮಕೋಟಿ ಬರೀತಾರಲ್ಲಪ್ಪ, ಅದು ನೋಡಿ ಅಕ್ಷರಗಳು ನೋಡಿ ಇಲ್ಲಿ ಕಾಣುತ್ತೆ ನೋಡು.
ಹ್ಮ್
ರಾಮಕೋಟಿ ಬರ್ತಿರ್ತಾರಲ್ಲ ಅವ್ರದ್ದೊಂದು ಫುಲ್ ಒಂದು ಗಂಟು ನೋಡಿ ಎಷ್ಟು ಜನ ಬರ್ತಿದ್ದಾರೆ ಅಂತ.
ಹ್ಮ್ ಯಪ್ಪಾ,
ಅಲ್ಲಿ ನೋಡೋದು ಫುಲ್ಲು ಇದಕ್ಕೆ ಒಂದು ಇದು ಮಾಡಿದ್ದಾರೆ, ಫುಲ್ ಒಂದು ರೂಮ್ ಇದಕ್ಕೇನೆ.
ಇಷ್ಟು ಬರ್ದಿರೋರ್ದೇನಾ?
ಹ್ಞೂ, ಅದೇ ಒಬ್ಬೊಬ್ರು ಒಬ್ಬರೇ ಬರ್ದಿರೋದಲ್ಲ, ತುಂಬಾ ಜನ ಸಾವಿರಾರು ಜನ ಬರ್ದಿರ್ತಾರಲ್ಲ, ಅದನ್ನ ತಂದಿಲ್ಲಿ ಕೊಡ್ತಾರೆ ನೋಡಿ. ಇದೆಲ್ಲ ಬರ್ದು ಕೊಟ್ಟಿರೋದು. ಹೊಸ ವರ್ಷಕ್ಕಂತೂ ನಾವಂತೂ ತುಂಬಾ ಚೆನ್ನಾಗಿ ದೇವ್ರ ದರ್ಶನ ಮಾಡ್ಕೊಂಡ್ವಿ. ಹಾಗೆ ಸಾಧ್ಯವಾದಷ್ಟು ನಿಮ್ಗೂ ದರ್ಶನ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಯಾಕಂದ್ರೆ ನಮ್ ಕೈಲಿ ಆದಷ್ಟು ಕೂಡ ನಾವು ವಿಡಿಯೋಗಳನ್ನ ಮಾಡಿ ನಿಮ್ಗೆ ತೋರ್ಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀವಿ ಅಂತ ನಾನು ಅನ್ಕೊಂತಾ ಇದ್ದೀನಿ. ನಿಮ್ಗೆ ಈ ವ್ಲಾಗು ತುಂಬಾ ಇಷ್ಟ ಆಗುತ್ತೆ ಅಂತ ಕೂಡ ಭಾವಿಸ್ತೀನಿ. ಸಾಧ್ಯವಾದಷ್ಟು ನೀವು ಕೂಡ ಮೈಸೂರಿಗೆ ಬಂದಾಗ ದತ್ತ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಆಶೀರ್ವಾದ ಪಡ್ಕೊಳ್ಳಿ ಅಂತ ಕೇಳ್ಕೊತಾ, ತಿರುಪತಿಗಂತೂ ಹೋಗಕ್ಕಾಗಿಲ್ಲ, ಅಟ್ಲೀಸ್ಟ್ ನಮ್ಗೆ ಮೈಸೂರಲ್ಲೇ ಇರೋಂಥ ದತ್ತ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದು ತುಂಬಾ ಖುಷಿ ಕೊಡ್ತು ಮನಸ್ಸಿಗೆ. ಹಾಗೆ ನಿಮ್ಮೆಲ್ರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳೊಂದಿಗೆ ಎಲ್ರಿಗೂ ಒಳ್ಳೇದಾಗ್ಲಿ.
ಅಮ್ಮ, ಪ್ರಸಾದ ಖಾಲಿ ಆಗೋಗಿದೆ, ತೆಗೆದು ನೋಡು.
ಪ್ರಸಾದ ಎಲ್ಲ ಖಾಲಿ.
ಏನಿದು? Download S G S Vedas app for free. ನಿಮ್ಗೆ ಏನಾದರೂ ದೇವ್ರ ಸಾಂಗ್ಸ್ ಕೇಳಬೇಕು ಅಂತಂದರೆ ಇಲ್ಲಿರೋ ಸ್ಕ್ಯಾನರ್ನ ಸ್ಕ್ಯಾನ್ ಮಾಡಿ. ಮತ್ತು ಈ ಈ ಹ್ಞೂ ಫ್ರೀ ಆಗಿದೆ.
ಆ್ಯಪ್ನ ಡೌನ್ಲೋಡ್ ಮಾಡಿ, ಫ್ರೀ ಡೌನ್ಲೋಡ್ ಅದು. ಎಸ್ ಜಿ ಎಸ್ ವೇದಾಸ್ ಅಂತ.
ಹ್ಞೂ
ದೇವ್ರ ದರ್ಶನ ಅಂತೂ ಇಂತೂ ದೇವ್ರ ದರ್ಶನ ಎಲ್ರಿಗೂ ಮಾಡಿಸಿದೀವಿ ಬಿಡು, ಹೊಸ ವರ್ಷದ ಮೊದಲನೇ ದಿನ.
ಸುದರ್ಶನ್ ಚಕ್ರ ತರ ಇದೆ ನೋಡೋದು. ಇವತ್ತು ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಬಂದು ವಿಡಿಯೋನ ಹೆಂಗೋ ಕಷ್ಟಪಟ್ಟು ಮಾಡಿದ್ವಿ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.